ಹೆಲೋ ಫ್ರೆಂಡ್ಸ್, ಇವತ್ತು ಒಗ್ಗರಣೆ ಹಾಕಿ ಉಪ್ಪಿನಕಾಯಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು 20 ಮಾವಿನಕಾಯಿನ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೂ ತೇವಾಂಶ ಇರದೆ ನೀಟಾಗಿ ಒರೆಸ್ಕೊಂಡು ಇಟ್ಕೋಬೇಕು. ಎಲ್ಲ ಮಾವಿನಕಾಯಿಗಳನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಟ್ ಮಾಡಿರುವ ಹೋಳುಗಳನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಒಂದು 3ರಿಂದ 4 ತಾಸು ನಾನಿಲ್ಲಿ ಆರಾಕ್ತಾ ಇದ್ದೀನಿ. ನೆರಳಲ್ಲೇ ಹಾಕಬೇಕು. ಇದು ಚೆನ್ನಾಗಿ ಸ್ವಲ್ಪ ಡ್ರೈ ಆಗಬೇಕು. ಅಲ್ಲಿ ತನಕ ಈ ರೀತಿ ಒಂದು 3ರಿಂದ 4 ತಾಸು ಹಾಕಿದ್ದೀನಿ. ಈ ಒಗ್ಗರಣೆಗೆ ಒಂದು 2 ಲೋಟ ಎಣ್ಣೆನ ಕಾಯಿಸ್ಕೊಂಡು ನಂತರ ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಇಂಗು ಕೂಡ ತೊಗೊಂಡಿಟ್ಕೊಂಡಿದ್ದೀನಿ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಎಣ್ಣೆ ಅರ್ಧ ತಣ್ಣಗಾಗಬೇಕು, ಆವಾಗ ಬೆಳ್ಳುಳ್ಳಿಯನ್ನು ಹಾಕಬೇಕು. 1ರಿಂದ 1.5 ಲೋಟ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಒಣಗಾಕೊಂಡಿರುವ ಒಂದು ಮಾವಿನಕಾಯಿ ಹೋಳುಗಳನ್ನು ಬೇಸನ್ಗೆ ಹಾಕ್ಕೊಂಡು ಉಪ್ಪು ಹಾಕಿದ್ದೀನಿ. ಉಪ್ಪು 1ರಿಂದ 1.5 ಬೌಲ್ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲನೂ ಕೂಡ 1 ಬೌಲ್ ತೊಗೊಂಡಿದ್ದೀನಿ. ನೀವು ಅಗತ್ಯಕ್ಕೆ ತಕ್ಕಂತೆ ಸ್ವೀಟು ಮತ್ತು ಉಪ್ಪನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 1 ಲೋಟ ಅಚ್ಚ ಖಾರದ ಪುಡಿ ಪೂರ್ತಿ ಹಾಕ್ತಾಯಿದ್ದೀನಿ. ಈ ಉಪ್ಪು ಖಾರ ಬೆಲ್ಲವನ್ನು ನಿಮ್ಮ ಅಗತ್ಯಕ್ಕೆ ತಕ್ಕಂತೆಯೇ ಹಾಕ್ಕೊಳ್ಳಿ. ಮಾವಿನಕಾಯಿನ ಈ ರೀತಿ ಸ್ವಲ್ಪ ಒಣಗಾಕೋದ್ರಿಂದ ವರ್ಷ ಬಿಟ್ಟರೂ ಉಪ್ಪಿನಕಾಯಿ ಹೋಳುಗಳು ಮೆತ್ತಗಾಗೋದಿಲ್ಲ. ಇವಾಗ 2 ಲೋಟ ಸಾಸಿವೆ ಪುಡಿ, ಒಂದು 2 ಸ್ಪೂನ್ ಮೆಂತ್ಯ ಪುಡಿನ ಪೌಡ್ರು ಮಾಡ್ಕೊಂಡು ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಈಗಾಗಲೇ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಎಲ್ಲವನ್ನು ಹಸಿದೇ ಹಾಕಿದ್ದೀನಿ, ಒಗ್ಗರಣೆ ಏನು ಹಾಕಿಲ್ಲ. ಈ ಥರ ಸ್ವಲ್ಪ ಡ್ರೈ ಮಾಡಿ ಹಾಕೋದ್ರಿಂದ ಇದು ತಿಳಿ ಅಥವಾ ರಸ ಕಡಿಮೆ ಬರುತ್ತೆ. ನೋಡಿ, ಎಲ್ಲ ಕಲಸಿ ಆಗಿದೆ. ಇವಾಗ ಎಣ್ಣೆ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ತಣ್ಣಗಾದ ನಂತರನೇ ಎಣ್ಣೆನ ಹಾಕಬೇಕು. ಎಣ್ಣೆ ಅಥವಾ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಒಂದು ಕಾಟನ್ ಬಟ್ಟೆನ ಮುಚ್ಚಿ ಎತ್ತಿಡಬೇಕು. ಮತ್ತೊಂದು 2ರಿಂದ 3 ತಾಸು ಎತ್ತಿಟ್ಕೋಬೇಕು. ಈ ಥರ ಮಾಡೋದ್ರಿಂದ ಈ ಉಪ್ಪಿನಕಾಯಿ ಹೋಳುಗಳು ಒಂದು ವರ್ಷ ಆದ್ರೂ ಒಂಥರ ಮೆತ್ತಗಾಗೋದಿಲ್ಲ. ನೀವು ಕಡಿಗೆ ಇಟ್ಟರೂ ಏನಾಗೋದಿಲ್ಲ, ಫ್ರಿಜ್ಜಲ್ಲಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಇವಾಗ ಮುಚ್ಚಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು 3 ಅವರ್ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ತಿಳಿ ಎಲ್ಲ. ನೋಡಿ, ಒಗ್ಗರಣೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇನ್ನೊಂದು ಸಲ ಎಲ್ಲ ಕಲಿಸ್ಕೊಂಡು ಸ್ವೀಟ್ ಇಷ್ಟಪಡೋರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಉಪ್ಪು ಖಾರ ನೋಡಿ ಅದನ್ನು ಕೂಡ ಹಾಕ್ಕೊಂಡು ಇವಾಗ ಒಂದು ಜಾರಲ್ಲಿ ಹಾಕಿ ತುಂಬಿಡಿ. Thank you.